ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ, ಯಾರು ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ನೋಡ್ತೀನಿ ಸ್ನೇಹಿತರೆ. ಜೀವನಾಂಶ, ತಂದೆ ತಾಯಂದಿರು ಅವರ ಮಕ್ಕಳ ಮೇಲೆ ಜೀವನಾಂಶವನ್ನು ಪಡೆಯಲು ಅರ್ಹರೇ? ಜೀವನಾಂಶಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದೇ? ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಜೀವನಾಂಶವನ್ನು ಒಬ್ಬ ಹೆಂಡತಿ ಗಂಡನ ವಿರುದ್ಧ ಮಾತ್ರವೇ ಫೈಲ್ ಮಾಡಬೇಕು. ಬೇರೆ ಯಾರೂ ಒಂದು ಜೀವನಾಂಶಕ್ಕೆ ಫೈಲ್ ಮಾಡೋದು ಬರೋದಿಲ್ಲ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಜೀವನಾಂಶಕ್ಕೆ ಫೈಲ್ ಮಾಡಬೇಕಾದ್ರೆ ಸೆಕ್ಷನ್ 125 of CrPC ಅಥವಾ ಈ ಹೊಸದಾಗಿ ಬಂದಂತಹ act section 144 of BNSS act ಪ್ರಕಾರವಾಗಿ ಈ ಒಂದು ಜೀವನಾಂಶಕ್ಕೆ ಅರ್ಜಿಯನ್ನು ಸಲ್ಲಿಸೋದು ಬರೀ ಕೇವಲ ಆ ಗಂಡನ ಹೆಂಡತಿ ಮಾತ್ರವೇ ಆಗಿರೋದಿಲ್ಲ. ಒಂದು ವೇಳೆ ಒಬ್ಬ ಗಂಡ ಆದವನು ಅವನ ಮಕ್ಕಳನ್ನು, ಯಾರು ಮೈನರ್ ಮಕ್ಕಳನ್ನು ಒಂದು ವೇಳೆ ನೋಡ್ಕೋತಿಲ್ಲ, ಮೈಂಟೆನೆನ್ಸ್ ಮಾಡ್ತಾ ಇಲ್ಲ ಅಂದರೆ ಖಂಡಿತವಾಗಿಯೂ ಆ ಮೈನರ್ ಮಕ್ಕಳು ಸಹ ಅವರ ತಂದೆಯ ವಿರುದ್ಧ ಒಂದು ಮೈಂಟೆನೆನ್ಸ್ಗೆ ಕ್ಲೈಮ್ ಮಾಡ್ಬೋದು. ಯಾರು ಮೈನರ್ ಗಾರ್ಡಿಯನ್ ಇರ್ತಾರೋ ಆ ಗಾರ್ಡಿಯನ್ನ ಹಿಡ್ಕೊಂಡು ಆ ಗಾಡಿಯನ್ನು ಮುಂದೆ ನಿಲ್ಲಿಸ್ಕೊಂಡು ಖಂಡಿತವಾಗ್ಲೂ ನಿಮ್ಮ ಪರವಾಗಿ ಅವ್ರು ಕೇಳೋ ರೀತಿಯಾಗಿ ಒಂದು ಮೇಂಟೆನೆನ್ಸ್ನ ಕ್ಲೈಮ್ ಮಾಡ್ಬೋದು ಸ್ನೇಹಿತರೆ. ಮತ್ತು ಯಾರು ಒಬ್ಬ ಮಗ ಕಷ್ಟಪಟ್ಟು ಬೆಳೆಸಿರ್ತಾರೆ ತಂದೆ ತಾಯಿಗಳು, ಕಷ್ಟ ಬೆಳೆಸಿದ ಮೇಲೆ ದೊಡ್ಡವರಾದಮೇಲೆ ಅಪ್ಪ ಅಮ್ಮ ಬೇಡ ಅಂತ ಬಿಟ್ಟೋಗ್ಬಿಟ್ಟು ಅವರಾಯಿತು ಅವ್ರ ಸಂಸಾರ ಆಯಿತು ಅಂತ ನೋಡ್ಕೊಂಡಿದ್ಬಿಟ್ರೆ ಅಂಥ ಸಂದರ್ಭದಲ್ಲಿ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋರು ಯಾರು? ಅವ್ರ ಜೀವನಕ್ಕೆ ದಿಕ್ಕು ಯಾರು? ಯಾಕಂತೇಳಿದ್ರೆ ಸರ್ವಸ್ವವನ್ನು ಆ ತಂದೆ ತಾಯಂದಿರು ಏನಿರ್ತಾರೆ ಅವರು ಅವ್ರ ಮಕ್ಕಳಿಗೋಸ್ಕರನೇ ಸರ್ವಸ್ವವನ್ನು ಧಾರೆ ಎರೆದಿರ್ತಾರೆ. ಅವ್ರಿಗೇನೂ ಸಹ ಮಾಡ್ಕೊಂಡಿರಲ್ಲ, ಅವ್ರ ಮಕ್ಕಳಿಗೋಸ್ಕರನೇ ಸಹ ಎಲ್ಲನೂ ಮಾಡಿರ್ತಾರೆ. ಆದರೆ ದೊಡ್ಡವರಾದ ಮೇಲೆ ಪಕ್ಷಿಗಳು ಹೇಗೆ ರೆಕ್ಕೆ ಬಲ್ತದ ಮೇಲೆ ಹೇಗೆ ಹಾರೋಗ್ಬಿಡ್ತಾವೋ ಆ ರೀತಿ ಹಾರೋಗ್ಬಿಟ್ರೆ ತಂದೆ ತಾಯಿಗಳನ್ನ ಯಾರು ನೋಡ್ಕೋತಾರೆ? ಹಾಗಾಗಿ ಸೆಕ್ಷನ್ 125 of CrPC ಅಥವಾ ಹೊಸದಾಗಿ ಬಂದಂತಹ BNSS act section 144 ಪ್ರಕಾರವಾಗಿ ಯಾವ ಮಕ್ಕಳು ತಂದೆ ತಾಯಿಯನ್ನು ನೋಡ್ಕೋತಿಲ್ವೋ ಅಂಥ ಮಕ್ಕಳು ಸಹ ತಂದೆ ತಾಯಿಯನ್ನು ನೋಡ್ಕೋಬೇಕಾಗತ್ತೆ. ತಂದೆ ತಾಯಿಯಾದವರು ಈ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ, ಜೀವನಾಂಶಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರೆ ಅವರ ಮಕ್ಕಳ ವಿರುದ್ಧ ಖಂಡಿತವಾಗ್ಲೂ ನ್ಯಾಯಾಲಯವು ಆದೇಶ ಮಾಡುತ್ತೆ, ಮಕ್ಕಳಿಗೆ ಇಷ್ಟು ಅಮೌಂಟನ್ನು ನೀವು ಜೀವನಾಂಶಕ್ಕೆ ಅವರಿಗೆ ಕೊಡಬೇಕು ಅಂತೇಳಿ. ಹಾಗಾಗಿ ಮಕ್ಕಳು ವಿರುದ್ಧವೂ ಸಹ ತಂದೆ ತಾಯಿಯಿಂದಲೂ ಜೀವನಾಂಶವನ್ನು ಕೇಳಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ವೇಳೆ ತಂದೆ ಅಥವಾ ತಾಯಿಗೆ ಓಲ್ಡ್ ಏಜ್ ಆಗಿದ್ದರೆ, ಅವರ ಕೆಲಸವನ್ನು ಅವರು ಮಾಡ್ಕೊಳ್ಳೋಕ್ಕಾಗದಂತಹ ಸಂದರ್ಭದಲ್ಲಿದ್ದರೆ, ಅಂಥ ಸಂದರ್ಭದಲ್ಲೂ ಸಹ ಅವರು ಒಬ್ಬರು ಕೇರ್ ಟೇಕರ್ನ ಅಪಾಯಿಂಟ್ಮೆಂಟ್ ಮಾಡಿಕೊಡಿ ಅಥವಾ ಒಂದು ಹೋಮ್ ನರ್ಸನ್ನು ಅಪಾಯಿಂಟ್ಮೆಂಟ್ ಮಾಡಿಕೊಡಿ ಅಂತ ಹೇಳಿ ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಖಂಡಿತವಾಗ್ಲೂ ಮಗನ ಕರ್ತವ್ಯ ಆಗಿರುತ್ತೆ ಅಥವಾ ಮಗಳ ಕರ್ತವ್ಯ ಆಗಿರುತ್ತೆ ಅವರ ತಂದೆ ತಾಯಿಯನ್ನು ನೋಡ್ಕೊಳ್ಳೋದು. ಒಂದು ವೇಳೆ ಕಾರಣಾಂತರಗಳಿಂದ ಅವರು ಅವ್ರ ತಂದೆ ತಾಯಿಯನ್ನು ನೋಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ಒಬ್ಬ ಕೇರ್ ಟೇಕರ್ನ ಅಥವಾ ಹೋಮ್ ನರ್ಸನ್ನು ಇಟ್ಟು ಅವರ ಲಾಲನೆ ಪೋಷಣೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರು ತಮ್ಮ ಮಕ್ಕಳು ನಿಮ್ಮನ್ನು ಒಂದು ವೇಳೆ ನೋಡ್ಕೋತಾ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಜೀವನಾಂಶಕ್ಕೆ ಸಹಾಯ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ಕೇರ್ ಟೇಕರ್ನ ಇಟ್ಟಿಲ್ಲ ಅಂತ ಹೇಳಿದ್ರೆ, ಅಥವಾ ನಿಮ್ಮ ಮಕ್ಕಳು ಕೇರ್ ಮಾಡ್ತಾ ಇಲ್ಲ ನಿಮ್ಮನ್ನು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನಿಮ್ಮ ಮಕ್ಕಳ ವಿರುದ್ಧ ನೀವು ಜೀವನಾಂಶಕ್ಕೆ ಅರ್ಜಿಯನ್ನು ಸಲ್ಲಿಸಿ ಅವರ ವಿರುದ್ಧ ಒಂದು ಆದೇಶನ ಪಡ್ಕೊಂಡು ಅವರಿಂದ ನೀವು ಜೀವನಾಂಶವನ್ನು ಪಡೆಯಲು ನೀವು ಅರ್ಹರಾಗಿರ್ತೀರ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ತಂದೆ ತಾಯಂದಿರು ಮಕ್ಕಳ ವಿರುದ್ಧ ಒಂದು ಜೀವನಾಂಶವನ್ನು ಪಡ್ಕೋಬೋದು ಅಂತ ಹೇಳಿ ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ನಿರಂತರವಾದ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.